ಮೊದಲನೇ 20 ತಿಂಗಳ ಅಧಿಕಾರ ಅವಧಿಯಲ್ಲಿ 50,000 ಸಾಲ ಮನ್ನಾ ಮಾಡಿದ್ರು, ಯಾವುದೇ ರೀತಿಯ ಹೊರೆ ಹಾಕ್ಲಿಲ್ಲ. ಆದ್ರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಯನ್ನ ಯೋಜನೆಯಲ್ಲಿ ರೈತ ಸಮ್ಮಾನ ಯೋಜನೆಯಲ್ಲಿ 4,000 ಬರ್ತಿದೆ, ಅದನ್ನು ಕಿತ್ಕೊಂಡ್ರು. ಒಬ್ಬ ರೈತ TC ಹಾಕಿಸಿದ್ರೆ 25,000 ಆಗುತ್ತೆ. ನೀವೆಲ್ಲ ಯೋಚನೆ ಮಾಡಬೇಕು. ಅವ್ರು 25,000 ಖರ್ಚು ಮಾಡೋ 3 ಲಕ್ಷನ ಅವರು 15 ವರ್ಷ ಕೊಟ್ಟರು 2,000 ರೂಪಾಯಿ ಅಂತ ನಮ್ಮ ತಾಯಿಂದ್ರಿಗೆ 2,000 ರೂಪಾಯಿ 15 ವರ್ಷ ಕೊಟ್ಟರು ಸಾಕಾಗಲ್ಲ, ಅದು ತೀರಲ್ಲ. ಹಾಗಾಗಿ ಪ್ರತಿಯೊಬ್ಬ ಜನಗಳು ಅರ್ಥ ಮಾಡ್ಕೋಬೇಕು. ಇದೇ ರೀತಿ ಯುವ ನಿಧಿ ಅಂತ ಮಾಡಿದ್ರು ನಮ್ಮ ಮನೆಯ DK Shivakumar. ಯುವ ನಿಧಿ ವಿದ್ಯಾರ್ಥಿಗಳಿಗೆ ದುಡ್ಡು ಕೊಡ್ತೀವಿ, ಕೆಲಸ ಇದ್ರೆ ಕೆಲಸ ಕೊಡ್ತೀವಿ ಅಂದ್ರು. ಆದ್ರೆ ಕುಮಾರಣ್ಣವರು 1439 ಹೈಸ್ಕೂಲ್ ಮಾಡಿದ್ರು. 25,000 ಶಿಕ್ಷಕರಿಗೆ, 25,000 ಶಿಕ್ಷಕರಿಗೆ ಉದ್ಯೋಗ ನೀಡಿದ್ರು. ಆದ್ರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿ 1,00,400 ಚಿಲ್ಲರೆ ಶಿಕ್ಷಕರು ಖಾಲಿ ಇದ್ದಾರೆ. ಯಾಕೆ ಸ್ವಾಮಿ ಭರ್ತಿ ಮಾಡ್ತಾ ಇಲ್ಲ ನೀವು? ನಿಮ್ಗೆ ಆ ನೈತಿಕತೆ ಇಲ್ವಾ? ನಿಮ್ಗೆ ಸಮಾಜದ ಬಗ್ಗೆ ಕಾಳಜಿ ಇಲ್ವಾ? ದಲಿತರ ಬಗ್ಗೆ ಕಾಳಜಿ ಇಲ್ವಾ? ದಯಮಾಡಿ ಇವೆಲ್ಲ ಅರ್ಥ ಮಾಡ್ಕೋಬೇಕು. ಈ ಬಂದಿರೋರೆಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೇ, ನೀವು ಹಳ್ಳಿಯಲ್ಲಿರೋ ಪ್ರತಿಯೊಬ್ಬರು ಮತದಾರರಿಗೂ ಮನವರಿಕೆ ಮಾಡ್ಕೊಡ್ಬೇಕು, ಕುಮಾರಣ್ಣವರು ಇಂಥ ಕೆಲಸ ಮಾಡಿದ್ದಾರೆ, ಇಂಥ ಕಾರ್ಯ ಮಾಡಿದ್ದಾರೆ ಅಂತ. ಸನ್ಮಾನ್ಯ ದೇವೇಗೌಡ ಅಪ್ಪಾಜಿ ಅವರು ಮೊದಲನೇ ಸಲ ಪ್ರಧಾನಮಂತ್ರಿ ಆದಾಗ 90% ಹನಿ ನೀರಾವರಿಗೆ ಸೌಲಭ್ಯ ಮಾಡಿಕೊಟ್ರು. ಅಂದ್ರೆ 1 ಲಕ್ಷ ಆದ್ರೆ 90,000 ಉಚಿತವಾಗಿ ಕೊಡ್ತಿದ್ರು. ಈಗ ಎಲ್ಲಿ ಕೊಡ್ತಿದ್ದಾರೆ ಸ್ವಾಮಿ? ತೆಂಗಿನ ಗಿಡ ಕೊಟ್ರೆ ಅಡಿಕೆ ಗಿಡ ಕೊಡಲ್ಲ, ಅಡಿಕೆ ಗಿಡ ಕೊಟ್ರೆ ರೇಷ್ಮೆ ಕೊಡಲ್ಲ. ದಯಮಾಡಿ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಅದೋಗ್ಲಿ, ಸತ್ತಿರೋರ್ನು ಬಿಡ್ತಾ ಇಲ್ಲ. ಸತ್ತಿರೋರು ಯಾರು ಮರಣ ಪತ್ರ ತಗೊಂತೀವಿ ಅಂದ್ರೆ 100 ರೂಪಾಯಿ 500 ರೂಪಾಯಿ ಆಗೈತೆ. ನಮ್ಮ ತಾತನೋ ನಮ್ಮ ಅಜ್ಜಿನೋ ಯಾರಾದ್ರೂ ನಮ್ಗೆ ದಾನ ಪತ್ರ ಗಿಫ್ಟ್ ಡೀಡ್ ಮಾಡಿದ್ರೆ 1ರಿಂದ 10 ಪಟ್ಟು ನಾವು ದುಬಾರಿ ಕಟ್ಟಬೇಕು. ನೀವೆಲ್ಲ ಯೋಚನೆ ಮಾಡ್ಬೇಕು. ಇಲ್ಲಿ ನಮ್ಮ ತಾಯಂದಿರು, ಅನೇಕ ಜನ ತಾಯಂದಿರು ಬಂದಿದ್ದೀರಾ. ದಯಮಾಡಿ ಇವತ್ತು ನೀವು ಅಡುಗೆ ಮಾಡಕ್ ಆಗ್ತಾ ಇಲ್ಲ, ನಿಮ್ಗೆ ಏನ್ ಕಷ್ಟ ಅಂತ ನಿಮ್ಗೆ ಗೊತ್ತಿದೆ. ನಿಮ್ಮ ಎಣ್ಣೆನೂ ಜಾಸ್ತಿ ಆಗುತ್ತೆ, ನಾವು ಆ ಕಡೆ ಎಣ್ಣೆ ರೇಟು ಜಾಸ್ತಿ ಮಾಡವ್ರೆ. ದಯಮಾಡಿ ನೀವೆಲ್ಲ ಅರ್ಥ ಮಾಡ್ಕೊಂಡು ಪ್ರತಿಯೊಬ್ಬರು ಪ್ರಜ್ಞಾವಂತರಾಗಿ ಯೋಚನೆ ಮಾಡಿ ಮುಂದಿನ ದಿವಸಗಳಲ್ಲಿ ಮತ ನೀಡಬೇಕು. ಈಗಾಗಲೇ ಕಾರ್ಯಕ್ರಮ ತುಂಬಾ ತಡ ಆಗಿದೆ, ಇನ್ನೂ ನಾನು ಜಾಸ್ತಿ ಮಾತಾಡ್ಬೇಕು ಅನ್ಕೊಂಡಿದ್ದೆ. ದಯಮಾಡಿ ಇನ್ನೆರಡೆರಡು ಈ ಕಾರ್ಯಕ್ರಮದ ಬಗ್ಗೆ ಹೇಳ್ತೀನಿ.